ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಬಿಜೆಪಿ ರಾಜ್ಯ ಕಾರ್ಯಾಲಯ ಜಗನ್ನಾಥ್ ಭವನದಲ್ಲಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪ, ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್, ಎನ್ ರವಿಕುಮಾರ್, ರಾಜ್ಯ ಕಾರ್ಯದರ್ಶಿಗಳಾದ ಎಚ್ ಸಿ ತಮ್ಮೇಶ್ ಗೌಡ, ಅಂತಾರಾಷ್ಟ್ರೀಯ ಯೋಗ ಪಟು ರಾಘವೇಂದ್ರ ಪೈ, ಕನ್ನಡ ಚಲನಚಿತ್ರ ನಟರಾದ ಕೋಮಲ್ ಕುಮಾರ್, ಸುಂದರ್ ರಾಜ್, ನಟಿಯರಾದ ಸುಧಾರಾಣಿ, ಪದ್ಮವಾಸಂತಿ ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಕೈಗಳು ನಮಸ್ಕಾರ ಸ್ಥಿತಿ. ಕೈಗಳು ಮುಚ್ಕೊಳ್ಳಿ ನೋಡುವ. ಮುಚ್ಕೊಳ್ಬೇಕಾಗಿದೆ, ಹೇಳಬೇಕಾಗಿದ್ದು ಹೇಳಿಯಲ್ಲ. ಶಿವ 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 ಶಿವ. ಕಷ್ಟ ಆಗಲ್ಲ. ಶಿವ ಅಂದ್ರೆ ಶಂಕರ, ಮಂಗಳಕರ ಅಂತ. ಶಿವ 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 ಶಿವಾಯ ನಮಃ. ಹರ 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 ಹರಾಯ ನಮಃ. ಶಿವ ಹೇಳಿ ಸಾಕು, ಮನಸ್ಸು ಶರೀರ ಮನಗಳು ಶುದ್ಧವಾಗುತ್ತೆ. ನಂತರ ಇನ್ನೊಂದು ಪ್ರಯೋಗ ಆಗಿದ್ರೆ ವಿಠಲ ಹೇಳಿ. ಇದು ಎಲ್ಲ ದೇವಸ್ಥಾನದ ವಠಾರ ಇದೆ. ವಿಠಲ ಹೇಳಿದ್ರೆ ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಾಗತ್ತೆ. ಯಾರಾದ್ರೂ ನೀವು ಗೂಗಲ್ ಹೋಗ್ಬಿಟ್ಟು Vitthal chanting, effect of Vitthal chanting ಅಂತ ಹಾಕಂತ ನೋಡಿದ್ರೆ ಅದರ ಜಾತ್ರೆ ಬರುತ್ತೆ. ಕೈ ಚಪ್ಪಾಳೆ ತಟ್ಟಿ ನಮ್ಮ ಕೈ ಒಳಗಿರುವಂತಹ ಮೂವತ್ತ ಎಂಟು ಪ್ರತಿಕ್ರಿಯಾತ್ಮಕ ಬಿಂದುಗಳನ್ನು ಪ್ರಚೋದಿಸಿ ನೋಡಿ. ವಿಠಲ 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 ವಿಠಲ. Very good. Vitthala ಅನ್ಬಾರ್ದು, ವಿಠಲ ಮಹಾಪ್ರಾಣ ಹೇಳಿ. ವಿಠಲ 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 ವಿಠಲುವೇ. ಈಗ ಕೈ ಮೇಲೆ ತಗೊಳ್ಳಿ. ವಿಠಲ ವಿಠಲ ಪಾಂಡುರಂಗ ಪಂಡರಿನಾಥ ಪಾಂಡುರಂಗ. ಇನ್ನೊಂದ್ಸರಿ ವಿಠಲ ವಿಠಲ ಪಾಂಡುರಂಗ ಪಂಡರಿನಾಥ ಪಾಂಡುರಂಗ. ಈಗ ನೋಡಿ, ನಮ್ಮ ಕೈ ಒಳಗೆ ತುದಿಯಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳ ಕನೆಕ್ಟಿವಿಟಿ ಇದೆ. ನೋಡಿ, ಇದನ್ನು ಮಾಡಿ. ಶ್ರೀನಿವಾಸ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ. ಕೈ ಬೆರಳುಗಳನ್ನು ಇದೆಲ್ಲ ನಿತ್ಯ ಮಾಡಬಹುದು. ಪದ್ಮಾವತಿ ಪತಿ ಗೋವಿಂದ, ಪದ್ಮನಾಭ ಹರಿ ಗೋವಿಂದ. ನಮ್ಮ ಕೈಗಳು ಹೀಗೆ ತೋರಿಸಿ ನನಗೆ. ವಾ, ಎಲ್ಲ ಆಶೀರ್ವಾದ ಮಾಡ್ತಿದ್ದಾರೆ, ಧನ್ಯವಾದ. ಇಲ್ಲಿ ನೋಡಿ, ಈ ನಾಲ್ಕು ಬೆರಳುಗಳಿದೆಯಲ್ಲ, ಪ್ರೆಸ್ ಮಾಡಿ, ಓಪನ್ ಮಾಡಿ. ಸಿಂಪಲ್ ಟೆಕ್ನಿಕ್ ಇದೆಯಲ್ಲ. ಇಲ್ಲಿ ನಿಮ್ಮ ನಾಲ್ಕು ಬೆರಳುಗಳು ಒತ್ತುತ್ತೆ. ಇದುವೇ ಹಾರ್ಟ್, ಲಂಗ್ಸ್, ಕಿಡ್ನಿ ಮತ್ತು ಪ್ಯಾಂಕ್ರಿಯಾಸಿನ ಪಾಯಿಂಟ್. ಪ್ರೆಸ್ ಮಾಡಿ, ಓಪನ್ ಮಾಡಿ. ಹೇಳಿ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ನಿಂತವರು ಹೇಳಿ ರಾಮ್ ರಾಮ್ ರಾಮ್. ಶ್ರೀರಾಮ್ ಜೈ ರಾಮ್ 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 ಶ್ರೀರಾಮ್ ಜೈ ರಾಮ್. ಈಗ ಗಮನಿಸಿ, ನನ್ನ ಎರಡೂ ಕೈಗಳನ್ನು ತುಂಬಾ ಹತ್ರ ತರ್ತೇನೆ, ಕ್ಲೋಸ್ ಮಾಡಲ್ಲ. ಒಂದ್ಸಲಿ ಜೋಡಿಸಿ, have a gap between your palm. ಕೈ ಮುಚ್ಕೊಳ್ಬೇಕು. ನೋಡಿ, ಕೈಗಳು ಸ್ವಲ್ಪ ನಿಧಾನ ದೂರ ತಗೊಳ್ಳಿ, ಹತ್ರ ತಗೊಳ್ಳಿ, ಕ್ಲೋಸ್. ನಮ್ಮೆರಡೂ ಕೈಗಳ ಮಧ್ಯದಲ್ಲಿ ಅಯಸ್ಕಾಂತೀಯ ಶಕ್ತಿಯ ಅನುಭವ ಗಮನಿಸಿ. Closer and wider. ಆ ಅಟ್ರಾಕ್ಷನ್ ರಿಪಲ್ಷನ್ ಏನು ಅಂದ್ರೆ ನಮ್ಮ ಒಳಗೆ ಇರುವಂತ ಬಯೋ ಮ್ಯಾಗ್ನೆಟಿಕ್ ಪ್ಲಾಸ್ಮಿಕ್ ಎನರ್ಜಿ, ಅದೇ ಪ್ರಾಣ. Closer closer wider wider, very good. ನಿಧಾನ ನಮಸ್ಕಾರ ಸ್ಥಿತಿ. ನಮ್ಮ ಭಾರತೀಯ ಸಂಸ್ಕೃತಿ ಯೋಗ ಎಲ್ಲಿ ಆಗುತ್ತೆ ಅಂದ್ರೆ ನಮಸ್ಕಾರದಿಂದ, ಹಾಯ್ ಬಾಯಿಂದ ಅಲ್ಲ. ಎಲ್ಲಿ ನಮಸ್ಕಾರ ಮಾಡ್ತೀವಿ ಇದಕ್ಕೆ ಅಂಜಲಿ ಮುದ್ರಾ ಅಂತೇವೆ. ಯೋಗದ ಅರ್ಥವೇ ನಮಸ್ಕಾರ. ನಮಸ್ಕಾರ ಮಾಡುವ ಒಂದೇ ಕೈಲಾಗಲ್ಲ, ಜೋಡಿಸುವುದೇ ಯೋಗ. ನಮ್ಮ ವ್ಯಕ್ತಿತ್ವದಲ್ಲಿ ಶಾರೀರಿಕ ಹೇಳಿ, ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ, ಆಧ್ಯಾತ್ಮಿಕ, ಇದು ವ್ಯಕ್ತಿತ್ವಗಳಿವೆ. ಅವುಗಳಲ್ಲೂ ಸಾಮರಸ್ಯವನ್ನು, ಏಕತೆಯನ್ನು ತರೋದೇ ಯೋಗ. ಅರ್ಥ ಆಗುತ್ತಾ? ಒಂದೇ ಶರೀರ ಚೆನ್ನಾಗಿದೆ, ಬಾಕಿ ಸರಿ ಇಲ್ಲ ಅಲ್ಲ, ನಾಲ್ಕು ಸರಿ ಇದೆ, ಒಂದು ಸರಿ ಇಲ್ಲ, ಎಲ್ಲವನ್ನು ತರೋದು ಯೋಗ. ಈಗ ಶುರು ಮಾಡೋಣ. ಮೊದಲನೇದಾಗಿ ಅಭ್ಯಾಸ ವಿಶಿಷ್ಟ ರೀತಿಯಲ್ಲಿ ಇದೆಲ್ಲವೂ ಮಾಡಬಹುದಾ ಪ್ರತಿನಿತ್ಯ? ನೆಕ್ಸ್ಟ್ ನೋಡಿ, ಕೈಗಳು ಹೀಗೆ ಇಟ್ಕೊಳ್ಳಿ. ಎಡ ಎಡಗೈ ಎಡಮೂಗು ಮುಚ್ಕೊಳ್ಳಿ. ಎಡಗೈ ಎಡಗೈ ಅಂದ್ರೆ ಲೆಫ್ಟ್ ಆರ್ಮ್.
ಬಲಗೈ breathe in, breathe out, very good, breathe in, breathe out, in ಮೂರು, in, out, breathe in, breathe out, breathe in, breathe out. ಕೈ ಚೇಂಜ್ ಮಾಡಿ. ಇನ್ನೊಂದು breathe in, breathe out, inhale, exhale, ಪೂರಕ, ರೇಚಕ, ಕೊನೆ ಬಾರಿ ಸ್ಟಾಪ್. ಎರಡು ಕೈಯಲ್ಲಿ one, two, breathe in, breathe out, inhale, exhale, ಪೂರಕ, ರೇಚಕ, ಕೊನೆ ಬಾರಿ ಸ್ಟಾಪ್. ಇದು ನಮ್ಮ ಸೈನಸ್ ಅನ್ನು ಕ್ಲೀನ್ ಮಾಡುತ್ತೆ. ಈ ಸೈನಸ್ ಅನ್ನೋದೊಂದು ಫಿಲ್ಟರ್ ಇಲ್ಲದೇ ಇದ್ರೆ ಹೊರಗಿನ ಧೂಳು, ಬ್ಯಾಕ್ಟೀರಿಯಾಸು, ಫಂಗಸ್ಗಳೆಲ್ಲ ಒಳಗೆ ಹಾಕಿ ಲಂಗ್ಸಿಗೆ ಅಟ್ಯಾಕ್ ಮಾಡುತ್ತೆ. ಅದಕ್ಕೆ ದೇವರು ಕೊಟ್ಟ ಸರಳವಾದ ಒಂದು ಪ್ರೊಟೆಕ್ಷನ್ ಯಾವುದು ಅಂದ್ರೆ ಸೈನಸ್ಗಳು. ಈ ಸೈನಸ್ ಅನ್ನು ಕ್ಲೀನ್ ಆಗಿ ಇಟ್ಕೊಳ್ಳುತ್ತೆ, ಅದಕ್ಕೆ ಸಹಾಯ ಮಾಡುತ್ತೆ ಈ ಭಸ್ತ್ರಿಕಾ. ಈಗ ನೋಡಿ, ಒಂದ್ ಕೈ breathe in, breathe out, very good, breathe in, breathe out, breathe in, breathe out, ಪೂರಕ, ರೇಚಕ, ಇನ್, ಔಟ್, ಇನ್ ಮೂರು, ಔಟ್, ಎರಡು, ಔಟ್, ಕೊನೆ ಬಾರಿ ಸ್ಟಾಪ್. Very good. ಇನ್ನೊಂದು ಅಭ್ಯಾಸ ಮಾಡಿ. ಹ್ಮ್? ಕಾಲೆಲ್ಲ ಚಾಚಿ ನೋಡೋಣ. ಕಾಲು ಚಾಚಿ. ನಾನು ಕುತ್ಕೊಂಡ್ರೆ ನೀವು ಕಾಣಲ್ಲ, ನಾನು ವಿವರಿಸ್ತಾ ಬರ್ತೇನೆ, ಇವ್ರು ಮಾಡ್ತಾರೆ. ಇವರು ಶ್ರೀಮತಿ ಮೀರಾ, ಇಲ್ಲಿ ನಮ್ಮ ಪ್ರಸನ್ನ.
ಬರ್ಮಾಡ್ಕೊಳ್ತೇನೆ. ರಾಜ್ಯ.
ಮೇಲೆ ಇರೋದ್ರಿಂದ. ಈ- ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದಿರುವ ಶ್ರೀಮತಿ ಸುಧಾರಾಣಿ ಅವರು, ಚಲನಚಿತ್ರ ಮ- ಪ್ರಖ್ಯಾತ ಚ- ಚಲನಚಿತ್ರ ನಟಿಯವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೋಮಲ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಪದ್ ಶ್ರೀಮತಿ ಪದ್ಮಾ ವಾಸಂತಿ ಅವರು ಬಂದಿಲ್ವಾ? ಹ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಮುಖ್ಯ ಅತಿಥಿಗಳಿಗೆ ಆಮೇಲೆ ಯೋಗವನ್ನು ಹೇಳಿಕೊಡಲು ನಮ್ಮ ಯೋಗ ಯೋಗಾಭ್ಯಾಸ ಪ್ರಾರಂಭ ಮಾಡಲು ಡಾಕ್ಟರ್ ರಾಘವೇಂದ್ರ ಶ್ರೀ ರಾಘವೇಂದ್ರ ಪೈ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ the- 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 Dattatreya ಅವರು ಬಂದಿದ್ದಾರೆ, ರಾಜ್ಯ ಸಂಯೋಜಕರು, ಅವರಿಗೂ ಸ್ವಾ- ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಶ- ಶರಣ್ ತಳ್ಳಗೇರಿ ಅವರು ಬಂದಿದ್ದಾರೆ, ರಾಜ್ಯ ಪ್ರಧಾನ ರಾಜ್ಯ ಕಾರ್ಯದರ್ಶಿಗಳು, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ವೆಂಕಟೇಶ್ ಪ್ರಸಾದ್ ಅವರು ಬಂದಿಲ್ಲಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ನಮ್ಮ ಮಂಜುಳಾ ಮೇಡಮ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರ- ಪ್ರಧಾನ ಕಾರ್ಯದರ್ಶಿಗಳಾದ ಲಕ್ಷ್ಮೀ ಅಶ್ವಿನ್ ಗೌಡ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅಷ್ಟೇ ಅಲ್ಲ ಸರ್? ಆಯ್ತು.
ಆಯ್ತಾಯ್ತು. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲು ನಮ್ಮ ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಾನಾ ಕಡೆಗಳಿಂದ ಬಂದಿರುವ ನಮ್ಮ ರಾಜ್ಯ ನಾಯಕರು, ರಾಜ್ಯ ನಮ್ಮ ಸ್ಥಳೀಯ ಮಂಡಲದ ಅಧ್ಯಕ್ಷರುಗಳು, ಅವರ ಕಾರ್ಯಕರ್ತರು ಮತ್ತೆ ಎಲ್ಲ ಸ್ನೇಹಿತರುಗಳು ವಂದನೆಯನ್ನು ಕೋರುತ್ತಾ, ವಿಶೇಷವಾಗಿ ಯೋಗ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ. ಆಮೇಲೆ ನಾಗೇಶ್ ಯಾದವ್ ಅವರು ಕಿರುತೆರೆ ನಟರು, ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವರಿಗೂ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. Thank you, ಧನ್ಯವಾದ.
ಚಾಲನೆ ಕೊಡಬೇಕು ಅಂತ ನಮ್ಮ ವೇದಿಕೆ ಮೇಲಿರುವ ಗಣ್ಯರೆಲ್ಲರನ್ನು ನಾನು ಪ್ರಾರ್ಥಿಸಿಕೊಳ್ತೇನೆ. ಜಿಲ್ಲಾ ಅಧ್ಯಕ್ಷರುಗಳು, ಮೂರೂ ಜಿಲ್ಲೆಯ ಅಧ್ಯಕ್ಷರುಗಳು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತೇನೆ. ಶ್ರೀಯುತ ಸಪ್ತಗಿರಿ ಗೌಡ್ರು, ಶ್ರೀ ಹರೀಶ್ ಅವರು ಹಾಗೂ ಶ್ರೀ ಸಿ ಕೆ ರಾಮಮೂರ್ತಿ ಅವರು. ಯೋಗಿನಃ ಕರ್ಮ ಕುರುವಂತಿ ಸಂಗಂ ತ್ಯಕ್ತ್ವಾತ್ಮ ಶುದ್ಧಯೇ. ಭಗವದ್ಗೀತೆಯ ಕರ್ಮಯೋಗ ಐದನೇ ಅಧ್ಯಾಯದಲ್ಲಿ ಕೃಷ್ಣನ ಮಾತುಗಳು. ಯೋಗಿಗಳು ದೇಹದಿಂದ, ಮನಸ್ಸಿನಿಂದ, ಬುದ್ಧಿಯಿಂದ, ಇಂದ್ರಿಯಗಳ ಬಳಕೆಯಿಂದ ಕರ್ಮವನ್ನು ಮಾಡುತ್ತಾರೆ. ಅರ್ಥಾತ್ ನಾವು ಮಾಡುವ ಸತ್ಕಾರ್ಯವೇ ನಮ್ಮ ಯೋಗ. ಸುಂದರ ಜೀವನಕ್ಕೆ ಯೋಗ ಸೂತ್ರಗಳು. ದಿನವೂ ಮೂವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಯೋಗಾಸನ, ಹದಿನೈದು ನಿಮಿಷಗಳ ಕಾಲ ಪ್ರಾಣಾಯಾಮ, ಹತ್ತು ನಿಮಿಷ ಮೌನ, ಇಷ್ಟವಾದ ಆಟ, ಕನಿಷ್ಠ ಆರು ಗಂಟೆಗಳ ನಿದ್ದೆ, ಸಕಾರಾತ್ಮಕ ಚಿಂ ಸಕಾರಾತ್ಮಕ ಚಿಂತನೆಗಳ ರೂಢಿ, ದಿನವೂ ಪ್ರಾರ್ಥನೆ, ಭಜನೆ ಅಭ್ಯಾಸ, ಮನಸಾರೆ ತುಂಬು ಹೃದಯದಿಂದ ನಗುವುದು. ಇವುಗಳನ್ನು ನಾವು ಅಳವಡಿಸಿಕೊಂಡರೆ ಯಾವುದೇ ತರದ ಬಾಧೆಗಳು ನಮ್ಮ ದೇಹವನ್ನು ಹತ್ತಿರವೂ ಹತ್ತಿರವೂ ಸುಳಿಯುವುದಿಲ್ಲ.
ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಈ ವಿಶೇಷ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯೋಗ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಪೈ ಅವರೇ, ಖ್ಯಾತ ಚಲನಚಿತ್ರ ನಟಿ ಸುಧಾರಾಣಿ ಅವರೇ, ಮತ್ತೋರ್ವ ಖ್ಯಾತ ಚಲನಚಿತ್ರ ನಟರಾಗಿರ್ತಕ್ಕಂಥ ಕೋಮಲ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಾಗೇಂದ್ರ ಪ್ರಸಾದ್ ಅವರು ಕೂಡ ಇದ್ದಾರೆ.
ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು, ನಮ್ಮ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ರವಿಕುಮಾರ್ ಅವರು, ಮಹಿಳಾ ಮೋರ್ಚಾದ ಅಧ್ಯಕ್ಷ ಇರ್ತಕ್ಕಂಥ ಮಂಜುಳಾ ಅವರು, ಅಶ್ವಿನಿ ಗೌಡ ಅವರು, ವೇದಿಕೆ ಮೇಲೆ ಎಲ್ಲ ನಮ್ಮ ಪಕ್ಷದ ಮುಖಂಡರು, ವೇದಿಕೆ ಮುಂಭಾಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಯೋಗ ಅಭಿಮಾನಿಗಳು, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರು ಕೂಡ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ. ಬಂಧುಗಳೇ, ನಮಗೆಲ್ಲ ತಿಳಿದಿರುವ ಹಾಗೆ ಆರು ಸಾವಿರಕ್ಕೂ ಆರು ಸಾವಿರ ವರ್ಷಗಳಿಗೂ ಹೆಚ್ಚು ಮಿಗಿಲಾಗಿ ಒಂದು ಇತಿಹಾಸ ಇರ್ತಕ್ಕಂಥ ನಮ್ಮ ಯೋಗ, ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪರಿಚಯ ಮಾಡಿಕೊಡ್ಬೇಕು. ಏನು ನಾವು ಹೇಳ್ ಕೇಳ್ತಾ ಇದ್ದೇವೆ, ವಸುದೈವ ಕುಟುಂಬಕಂ, ವರ್ಲ್ಡ್ is one family, ಆ ಒಂದು ಶ್ರೇಷ್ಠ ಸಂದೇಶವನ್ನು ಕೂಡ ನೀಡಬೇಕು ಅಂತ ಹೇಳಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಪ್ರಯತ್ನದಿಂದಾಗಿ ವಿಶ್ವಸಂಸ್ಥೆಯು ಕೂಡ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.